ಮೈತ್ರಿ ಜಗ್ಗಿ ಅವರು ಸೂರಜ್ ಅವ್ರ ಮೇಲೆ ಫನ್ನಿಯಾಗಿ ಕಂಪ್ಲೇಂಟ್ ಮಾಡೋದಾದ್ರೆ 5 ವಿಷಯದ ಬಗ್ಗೆ ಯಾವುದು
ನಾನೇನೇನು ಹೇಳ್ತಾನೆ ನೀವು ಕೇಳಿ.
ಅವನು ಭಯ ನಾನೆಲ್ಲ.
ಹೇಳಿ, ಪರವಾಗಿಲ್ಲ ಕೇಳೋಣ.
ಒಂದೆರಡು ಸಾಕು ಮೇಡಮ್, ಯಾಕೆ ಕಡಿಮೆ ಮಾಡಿ ಸಾಕು ಐದು.
ಮೇಡಮ್ ಮೇಡಮ್ ಫನ್ನಿಯಾಗಿ ಹೇಳೋದು ಅನ್ನೋದಕ್ಕಿಂತ ಅವನ ಜೊತೆ ಇದ್ರೆ ಊಟ ಚೆನ್ನಾಗಿ ಕೊಟ್ಟು ತಿನ್ನಿಸ್ತಾನೆ ಮೇಡಮ್.
ಸರಿ, ಒಂದು
ಅವನು ಒಂದ್ಸತಿ ಪ್ಲೇಟ್ ಇಟ್ಕೊಂಡ ಅಂತಂದ್ರೆ ಬಾ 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 ಅಂತ ಇರ್ತಾನೆ. ಅಂದ್ರೆ ಅವನಿಂದ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು.
ನಾನು ನಿನ್ನೆ ಒಂದು ಪ್ರೆಸ್ ಮೀಟ್ ಆಯ್ತು ಮೇಡಮ್,
ಅದೇನ್ ಯಾವ ಥರ ಹೇಳು?
ನೆನ್ನೆ ಪ್ರೆಸ್ ಮೀಟ್ ಆಯ್ತು ನನಗೆ.
ಆ ನೆನಪು ನಾನು ಈಗ ಹೇಳ್ತೀನಿ ಮೇಡಮ್.
ಅದೇ ಅದೇ ಹೌದು, ಅವ್ರು ಅದನ್ನೇ ಕೇಳ್ತಿರೋದು, ನೆನಪನ್ನ ಹೇಳಿ ಅಂತ.
ಅಲ್ಲಿ ಪ್ರೆಸ್ ದೊಡ್ಡದಾಗಿ ಗ್ರ್ಯಾಂಡಾಗಿ ಪ್ರೆಸ್ ಮೀಟ್ ನಡೀತಿದೆ ಮೇಡಮ್.
ಹೌದು,
ಹಾಗೆ ಸೈಡಲ್ಲಿ ಒಂದು ಪ್ಲೇಟಲ್ಲಿ ಮೀನು, ಕೋಳಿ, ಚಿಕನ್, ಮಟನ್ ಹಾಕೊಂಡು ಆರಾಮಾಗಿ ತಿನ್ಕೊಂಡು ಆರಾಮಾಗಿ.
ಕೋಳಿ.
ನನ್ಗೊಂದು ಭಯ, ಎಲ್ಲಿ ಮಟನ್ ಖಾಲಿ ಆಗುತ್ತೆ ಅಂತ.
ಹ್ಮ್
ಇನ್ನೊಂದು ಆಪ್ಷನ್ ಕೊಟ್ಟೆ, ನಾವೀಗ ಹೋಗ್ಬೇಕಲ್ವ, ಒಂದು ಪ್ಲೇಟಲ್ಲಿ ಸಪರೇಟ್ ಬಚ್ಚಿಡುವ, ಆಮೇಲೆ ತಿನ್ಬೋದು ಅಂತ. ಅದು ಬೇಡ ಅಂದೆ. ಮತ್ತೆ ಇತ್ತು ಮಟನ್ ಇತ್ತು, ಅನ್ಲಿಮಿಟೆಡ್ ಅಲ್ವಾ ನಮ್ಮ ನಿನ್ನೆ.
ಹ್ಮ್
ಹೌದು, ಆಕ್ಚುಲಿ ಅದು ಫಸ್ಟ್ ನಾವೇ ಮುಗಿಸಿರೋದು. ದೇವರನ್ನ ಸುಳ್ಳು ಹೇಳ್ತಿಲ್ಲ ಮೇಡಮ್, ಫಸ್ಟ್ ನಾವೇ ತಿಂದಿರೋದು.
ಲೇ ಲೇ, ನನಗೆ ಹೇಳು ಅಂತ ಹೇಳಿರೋದು, ನೀನ್ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಾನು ಯಾಕಿಲ್ಲಿ ಇರು ಒಂದ್ ನಿಮಿಷ, ನಿನ್ಗೂ ಕೇಳ್ತಾರೆ, ಆಮೇಲೆ ಮಾತಾಡು.
ಏನು ಸರಿ ಹೇಳ, ನಾ ಹೇಳಿ ಹೇಳ್ಬಾರ್ದು.
ಹಾ, ಆಮೇಲೆ ಇನ್ನೇನು ಮೇಡಮ್ ಇವಂದು ಏನು ಫನ್ನಿ, ಏನು ಅವ್ನೇನು ಮಾಡೋದೆಲ್ಲ ಫನ್ನಿಯಾಗೇ ಇರುತ್ತೆ ಮೇಡಮ್, ಇನ್ನೇನು ಹೇಳೋದು, ಎಲ್ಲ ಫನ್ನಿಯಾಗೆ
ಅಂದ್ರೆ
24 hours
ಮಾಡ್ತಾರೆ.
complaint ಅವ್ರ ಬಗ್ಗೆ.
ಕಂಪ್ಲೇಂಟಾ?
ಹಾ, ಕಂಪ್ಲೇಂಟ್ ಹೇಳ್ತಿರೋದು.
ಕಂಪ್ಲೇಂಟ್ ಹೇಳೋಂಥದ್ದು ಏನು ಇರೋದಿಲ್ಲ.
ಕಂಪ್ಲೇಂಟ್ ಇಲ್ಲ ಮೇಡಮ್.
ಇಷ್ಟು ಒಳ್ಳೆಯವರ ನೀವು?
ಅಮಾಯಕ ಮೇಡಮ್.
ಛೇ,
ತುಂಬಾನೇ ತುಂಬಾನೇ ಅದೇ ಮಗು ತರಾನೇ ಅಂತ ಅವಾಗ್ಲೇ ಹೇಳ.
ಹೌದು ಮೇಡಮ್,
ಮಗು
ಒಂದೊಂದ್ ಸ್ವಲ್ಪ ದೊಡ್ಡದು
ಮೇಡಮ್, ಅಮಾಯಕಗೆ ವಿರುದ್ಧ ಪದ ಏನಿರುತ್ತೆ ಯೋಚನೆ ಮಾಡಿ, ಅದವನು.
ಅಮಾಯಕ.
ಓಕೆನಾ ಮೇಡಮ್? ಇಲ್ಲ,
TT ಗಾಡಿ ಓಡಿಸ್ಕೊಂಡು ಎಲ್ಲರನ್ನೂ ಚೆನ್ನಾಗಿ ಸೇಫಾಗಿ ಬಿಟ್ಟಿದ್ದೀರಾ, ಅದಕ್ಕೆ ನಿಮ್ಮ ಬಗ್ಗೆ ಒಳ್ಳೇದಾಗಿ ಹೇಳ್ತಿದ್ದಾರೆ.
ಹೌದು ಮೇಡಮ್, ಎಲ್ಲ ಸೇಫ್ ಆಗಿ ನೋಡಿದ್ದೀನಿ.
ಹಾ, ಸೇಫಾಗಿ ನೋಡಿದಿರಲ್ಲ, ಬಿಟ್ಟಿದಿರಲ್ಲ.
ನೋಡಿದ್ಯಾ? ಬಿಟ್ಟಿದ್ದೆ.
ಇದು ಕಂಪ್ಲೀಟು ಶೂಟ್ ಎಲ್ಲೆಲ್ಲ ಆಯಿತು ಸರ್?
ಮೇಡಮ್. ಆ್ಯಕ್ಚುಲಿ <clears throat> Leh ಲಡಾಖಿಗಲ್ಲಿ ಒಂದು 5 ಡೇಸ್ ಮಾಡಿದ್ವಿ. ಅಂದರೆ ಟ್ರಾವೆಲಿಂಗ್ ಸಬ್ಜೆಕ್ಟು 5 ಡೇಸ್ ಲೇ ಲಡಾಖಲ್ಲಿದ್ವಿ. ಆಮೇಲೆ 3 ಡೇಸು.
UKಗೆ ಹೋಗಿದ್ವಿ.
ಸುಳ್ಳು ನಂಗೆ ಇದೇ ಇಷ್ಟ ಆಗಲ್ಲ, ಸುಳ್ಳು ಹೇಳುವ ಏನೋ ನಿಜ ಇರ್ತದ್ದು ಮಾತಾಡ್ಬೇಕು.
ಮತ್ತೆ ಯಾವ UK ಅಂದ್ರೆ ಉತ್ತರ ಕರ್ನಾಟಕ ಕಣ.
ಉತ್ತರ ಕರ್ನಾಟಕ ಹೋಗಿದ್ವಿ ಮೇಡಮ್. ಅದು ಅಂದ್ರೆ ಆ ಲೇ ಲಡಾಖಲ್ಲಿ ಹೋಗೋ ಬಜೆಟ್ ಇತ್ತು ಮೇಡಮ್, ಉತ್ತರ ಕರ್ನಾಟಕ ಬರೋ ಬಜೆಟ್ ಒಂಚೂರು ಕಡಿಮೆ, ಅದಕ್ಕೆ UK ಬಿಟ್ಟು ಉತ್ತರ ಕರ್ನಾಟಕ ಹೋದ್ವಿ ಮೇಡಮ್ ಅಷ್ಟೇ.
ಅಲ್ಲಿ 2 ಮಕ್ಕಳು ಬೇರೆ ಬಿಟ್ಟಿದ್ದೀರಾ ಅಂದ್ರೆ ನೀವು.
ಹೌದು ಮೇಡಮ್, ಆಶ್ರಮದಲ್ಲಿದ್ದಾರೆ.
ಹೌದು ಮೇಡಮ್.
ಇದ್ಯಾವಾಗ ಗೊತ್ತಾಯ್ತು ನಿಮ್ಗೆ?
ಅವರೇ ಹೇಳಿದ್ರು ಸರ್ ಬಂದ ತಕ್ಷಣ.
ಅವ್ರದ್ದು ಒಬ್ಬರು ಮಗು ಅಲ್ಲೇ ಇದ್ದಾರೆ ಮೇಡಮ್, ಇಬ್ಬರು ಮಕ್ಕಳು ಫ್ರೆಂಡ್ ಅವ್ರದ್ದು ಮಗು ಮೇಡಮ್.
ಮೇಡಮ್ ಇನ್ನೊಂದು ಅಲ್ಲ, ಅವ್ರದ್ದು ಹೇಳಿ, ಇನ್ನಿಬ್ರು ಮಕ್ಕಳು.
ಇನ್ನು 3 ಜನ ಮಕ್ಕಳಿದ್ದಾರೆ ಮೇಡಮ್. ಒಬ್ರು ಇಲ್ಲಿ ಯಾರು ನಗರ ಆರ್ಚಲ್ಲಿ ಇದ್ದಾರೆ, ಅವರು ಪೆನ್ ಮಾರ್ಕೊಂಡು ಬರ್ತಾರೆ ಮೇಡಮ್, ಅಕ್ಕ ಪೆನ್ ಅಣ್ಣ ಪೆನ್ ಅಣ್ಣ ಪೆನ್ ಅಣ್ಣ ಇದ್ರು ಮೇಡಮ್. ಆಮೇಲೆ ಒಬ್ರು ಇಲ್ಲಿದ್ದಾರೆ, ನಮ್ದು ಗೊರಗುಂಟೆ ಪಾಳ್ಯದಲ್ಲಿದ್ದಾರೆ.
ಮಗ
ಅವರು ಈ ಟಿಂಟಿದ್ ಬರ್ತದೆ ಗೊತ್ತಾ ಮೇಡಮ್, ಬ್ಲ್ಯಾಕ್ ಇದ್ದು ಬಟ್ಟೆ, ಅದು ಎತ್ಕೊ ಬರ್ತಾರೆ ಮೇಡಮ್.
ಜೆ ಸಿ ನಗರದ್ದು.
ಆಮೇಲೆ ಹೆಂಡತಿ ಅಲ್ಲೇ ವರ್ಕ್ ಮಾಡೋದು ಮೇಡಮ್, ಅವಳು ಗೊರಗುಂಟೆ ಪಾಳ್ಯದಲ್ಲೇ, ಅವಳು ಟವಲ್ ಇಟ್ಕೊಂಡು ಬರ್ತಾರೆ. 50 ರೂಪಾಯಿ ಅಣ್ಣ 4 ಅಣ್ಣ, ಲಾಸ್ಟಿಗೆ 50 ರೂಪಾಯಿಗೆ 4 ಅಂದ್ರೆ 10 ಕೊಟ್ಟು ಹೋಗ್ತಾರೆ ಮೇಡಮ್. ಅಣ್ಣ 5 ತಗೊಳ್ಳಿ ಅಣ್ಣ, ನಾನು 6 ಕೊಡ್ತೀನಿ 7 ಕೊಡ್ತೀನಿ ಅಂತ. ಸೊ ಈ ಥರ ಮೇಡಮ್ ಒಂದು ಒಳ್ಳೆ ನನ್ನ ಫ್ಯಾಮಿಲಿ, ಒಂದು ಒಳ್ಳೆ ಬಿಸ್ನೆಸ್ ಮೇಡಮ್, ಕಂಪ್ಲೀಟ್ ಬಿಸ್ನೆಸ್.
ಅಲ್ಲ ಜೆ ಸಿ,
ನಮ್ದು ಟರ್ನ್ ಓವರ್ ತಿಂಗಳಿಗೆ ಒಂದು 60ರಿಂದ 70 ಲಕ್ಷ ಇರುತ್ತೆ ಮೇಡಮ್. ನಿಮ್ಗೆ ಬೇಕಾದ್ರೆ ಎಂಪ್ಲಾಯಿ ಕಾಲ್ ಇದೆ,
ಬಟ್ ನೀವು ಅವ್ರ ಹೆಂಡತಿ ಆಗ್ಬೇಕು ಅಲ್ಲ ಕಣ ಹೇಳಿದ್ದು.
ಅದು ಹೇಳ್ಬಾರ್ದು, ಒಂಥರ ಹಂಗೆ ಹೇಳುವ.
ಅವರನ್ನೆಲ್ಲ ಸಿನಿಮಾ ರಂಗಕ್ಕೆ ತರ್ತೀರಾ ಹೆಂಗೆ?
ಇಲ್ಲ ಅಂದ್ರೆ ಬಿಸ್ನೆಸ್ ಯಾರು ಮೇಡಮ್? ಸಿನಿಮಾ ರಂಗ ಅಂದ್ರೆ ನಮಗೆ ಬಿಸ್ನೆಸ್ ಅಷ್ಟೇ, ಹೊಟ್ಟೆಗೆ ಅನ್ನ ಬೇಕು.
ಅದು ಸ್ವಲ್ಪ ಜಾಸ್ತಿನೇ ಬೇಕಾಗಿದೆ.
ಹೊಟ್ಟೆ ಪಾಡಲ್ಲಿದೆ ಮೇಡಮ್.
ಅದೇ ನಿಮಗೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ.
ಹೌದು ಹೌದು.
ಅದೇ ನೀವು ಇರ್ಲಿ, ಪರವಾಗಿಲ್ಲ.
ಸೊ ನೀವು ಬಿಸ್ನೆಸ್ ನೋಡ್ತೀರಂದ್ರೆ ಓಕೆ, ಪರವಾಗಿಲ್ಲ. ಅವರೆಲ್ಲ ಸಿನಿಮಾ ತರ್ತೀನಿ, ನೀವು ಬಿಸ್ನೆಸ್ ನೋಡಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಅವ್ರಿಗೆ ಬಿಟ್ಬಿಡಿ. ಅವ್ರವ್ರ ಕೆಲಸ ಅವರೇ ಅವ್ರ ಕೆಲಸ ಅವರೇ ಮಾಡಬೇಕು.
ಅಲ್ಲ ಬನ್ನಿ, ಚೆನ್ನಾಗಿದೆ ಬಿಸ್ನೆಸ್, ಆರಾಮಾಗಿರುತ್ತೆ ಮೇಡಮ್. ಬಿಸಿಲು ಅಷ್ಟೇ, ಬಿಸಿಲು ಒಂದು ಬಿಟ್ರೆ ಒಳ್ಳೆ ಬಿಸ್ನೆಸ್.
ಬಟ್ಟೆ ಮರ್ತಿರ್ತಲ್ಲ ಹಂಗೆ ತಲೆ ಮೇಲೆ ಹಾಕೊಂಡು ಮಾರ್ಕೊಂಡು ಹೋಗಿ
ಏನಿಲ್ಲ, ತಟ್ಟಿದ್ರೆ ಆಯ್ತು, ಬಾ ಕಿಟಕಿನ ಕೆಲವರು ಬೈತಾರೆ. ಸ್ಟ್ರಾಂಗ್ ಬಿಸ್ನೆಸ್ ಅಂದ್ರೆ ಹಂಗಲ್ಲ madam, fall down up down ಎಲ್ಲ ಇರುತ್ತೆ.
ಇರುತ್ತೆ.
ಹೌದು, ಆದ್ರೆ ಅವ್ರವ್ರ ಕೆಲಸ ಅವರೇ ಮಾಡಿದ್ರೆ ಒಳ್ಳೇದು ಅಲ್ವಾ?
ಹೌದು,
ಅದಕ್ಕೆ ಸೊ ಅವರಂತೂ ಹೇಳಿಲ್ಲ ಕಂಪ್ಲೇಂಟ್, ನೀವಾದ್ರೂ ಅವ್ರ ಮೇಲೆ.
ಹಾ, ಸಾಕಾಯ್ತು.
ಕಂಪ್ಲೀಟ್ ಅನ್ನೋದಕ್ಕಿಂತ ಮೇಡಮ್ ಒಬ್ಬ ಒಳ್ಳೆ ಮನುಷ್ಯ ಮೇಡಮ್, ಒಳ್ಳೆ ಮನಸ್ಥಿತಿ ಇರೋ ಮನುಷ್ಯ, ಒಳ್ಳೆ ಕಲಾವಿದ. ಅವನ ಜೊತೆ ಒಂದು ಸ್ಕ್ರೀನ್ ಹಂಚ್ಕೊಂಡಿರೋದು, ಅವನ ಜೊತೆ ಪಾತ್ರ ಮಾಡಿದ ಒಂದು ಖುಷಿ ನನಗಿದೆ ಸೀರಿಯಸ್ ಆಗಿ. ಅಂದ್ರೆ ಫಸ್ಟ್ ಟೈಮ್ ಅವನ ಜೊತೆ ಆಕ್ಟ್ ಮಾಡಿರೋದು, ಖುಷಿ ಪಡ್ಬೇಕು ನಾವು.
ಅವ್ರು ಕಂಪ್ಲೇಂಟ್ ಹೇಳುವಂತರದ್ ನೀನು ಒಳ್ಳೆ ಕೊಡ್ತೀನಿ.
ಒಳ್ಳೇದೇ ಹೇಳ್ತಾ ಇದ್ದೀನ.
ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಇಲ್ಲ ಮೇಡಮ್,
ಇವಾಗ ಅಂದ್ರೆ ಯಾಕೆ ಅಂದ್ರೆ ಸಹಜವಾಗಿ ಅವ್ರ ಬಗ್ಗೆ ಏನಾದ್ರೂ ನಿಮ್ಗೆ ಶೇರ್ ಮಾಡೋದಿದ್ರೆ ಒಳ್ಳೇದಾದ್ರೆ ಹೇಳೇ ಹೇಳ್ತೀರಾ ಅಲ್ವಾ?
ಆ ಥರದಲ್ಲಿ ಶೇರ್ ಮಾಡೋದು
ಕಂಪ್ಲೇಂಟ್ ಏನಾದ್ರು ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡೋದಾದ್ರೆ ಏನ್ ಯಾವ ವಿಷಯಕ್ಕೆ ಕಂಪ್ಲೇಂಟ್ಗಳು ಮಾಡ್ತೀರಾ ಅಂತ?
ಇಲ್ಲ ಮೇಡಮ್, ಕಂಪ್ಲೇಂಟ್ ಅಂತ ಏನಿಲ್ಲ, ಏನಿಲ್ಲ.
ನನಗೂ ಏನಿಲ್ಲ.
ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ?
ಇಲ್ಲ, ಇಬ್ರಿಗೂ ಇದೆ ಮೇಡಮ್, ಚೆನ್ನಾಗಿದೆ.
ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಮೇಡಮ್.
ಅದೇ ಅದೇ ಇದೆಲ್ಲ ರಿಹರ್ಸಲ್ ಅಲ್ಲಿ ಬಂದಿರೋದು.
ನಾವಿಬ್ರೇ ಆಲ್ಮೋಸ್ಟ್ ಸೆಟ್ಟಲ್ಲಿ ಫುಲ್ಲು. ಅವನು ನನಗೆ ರೇಗ್ಸೋನು, ನನಗೆ ಅವ್ನು ರೇಗ್ಸೋನು, ಇಬ್ರು ಕಾಲು ಎಳ್ಕೊಂಡು ಆ ಥರ
ಹಾಂ,
ಹಾಗಿದ್ರೆ ಸೆಟ್ ಫುಲ್ಲು ಫನ್ ಆಗಿ
ಫನಿ ಆಗಿ.
ಫನ್ ಆಗಿದೆ.
ಹೌದೌದು,
ಚೆನ್ನಾಗಿತ್ತು.
ನೆಕ್ಸ್ಟ್ ಟೈಮ್ ಇನ್ನೊಂದು ಸಿನಿಮಾ ಮಾಡ್ತೀವಿ, ಆಗ ಬನ್ನಿ ಮೇಡಮ್ ನೀವು.
ಅವಾಗ ಬನ್ನಿ.
ಆ ಫನ್ನೆಲ್ಲ ಅನುಭವಿಸ್ಬೋದು ನಿಮಗೆ.
ಸರ್ ಕಂಡ್ರೆ
ನಂದು ಏನೋ ಬಿಸ್ನೆಸ್ ನೀವು ಮತ್ತೆ ಸ್ಟಾರ್ಟ್ ಮಾಡ್ತೀರಾ ಅಲ್ಲ, ಅದು ಚೆನ್ನಾಗಿರುತ್ತೆ, ಒಂದು ಫ್ಯಾಮಿಲಿ ಥರ ಇರೋನೆಲ್ಲ.
ಬೇಡ ಬೇಡ, ಅಲ್ಲ ಬಿಸ್ನೆಸ್ ಬಿಟ್ಬಿಡೋಣ ಇವಾಗ. ಪಾಪ ಅವ್ರು ಏನೋ ಮಾಡ್ಕೊಂಡಿದ್ದಾರೆ, ಮಾಡ್ಲಿ, ಬೇಡ ಅಲ್ಲ ಅವ್ರು ಮಾಡ್ಲಿ, ಅದು ಬಿಟ್ಬಿಡೋಣ ಈಗ ಸದ್ಯಕ್ಕೆ.
ಆ ಬಿಸ್ನೆಸ್ ಬೇಡವಾ? ಹಾಂ ಹಾಂ,
ನಿಮ್ಮ ಮೂವಿ ಬಗ್ಗೆ ಮಾತಾಡೋಣ.
ಓಕೆ, ಹೇಳಿ ಮೂವಿ ಬಗ್ಗೆ.
ಅದೇ ಸರ್ ಜೊತೆ ನೀವು ಹೇಳಿದ್ರಿ, ಸರ್ ಆದ್ರೆ ಸ್ವಲ್ಪ ಈಗ ಭಯ ಅನಿಸ್ತಾ ಇತ್ತು ಸ್ಟಾರ್ಟಿಂಗಲ್ಲಿ ಅಂತ.
ಭಯ ಭಯ ಅಂತಲ್ಲ ಮೇಡಮ್, ಒಂದು ಇದ್ದೇ ಇರುತ್ತಲ್ವಾ. ಈಗ ಇವರಾಗ್ಲಿ, ನಮ್ಮ ಧನ್ಯ ಮೇಡಮ್ ಆಗಲಿ.
ಭಯ ಅಂತೇನಿಲ್ಲ ಮೇಡಮ್, ಭಯ ಅಂತ ಭಯ ಇತ್ತು ಅಷ್ಟೇ.
ಭಯ
ಬಟ್ ಆಮೇಲೆ ಹೋಗ್ತಾ ಅಂದ್ರೆ ಒಬ್ಬರ ಹತ್ರ ನಾವು ಫಸ್ಟ್ ಮಾತಾಡಿದಾಗಲೇ ಗೊತ್ತಾಗುತ್ತೆ
ನೀನ್ ಚೆನ್ನಾಗಿ
ಹೌದೌದು
ಅವರು ಹೆಂಗೆ ಏನು ಅಂತ. ಸೊ ಅವ್ರ ಫಸ್ಟ್ ಮಾತಾಡಿ ಗೊತ್ತಾಯ್ತು ಅವರು ನಮ್ಮ ಥರ ನಮಗೆ ಕಂಫರ್ಟೇಬಲ್ ಆಗಿರ್ತಾರೆ ಅಂತ. ಸೊ ಅದೇ ಚೆನ್ನಾಗಿದ್ವಿ, ಚೆನ್ನಾಗಿ ಸಿನಿಮಾ ಮಾಡಿದ್ವಿ.
ಅಷ್ಟೇ. ಸೂರಜ್ ಅವರು ಬೆಳ್ಳಗಾಗಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ.
ಮೇಡಮ್, ಈಗ ಬರೋಕ್ಕಿಂತ ಮುಂಚೆ ಕಪ್ಪಿಗೆ ಇದ್ದ ಮೇಡಮ್.
ಅದಕ್ಕೆ ನಾನು ಇದನ್ನ ಕೇಳಿದ್ದು, ಅದಕ್ಕೆ
ಒಳಗ್ ಬಂದ್ ನನಗೆ ಏನೋ ಬೆಳ್ಳಗ್ ಕಾಣಿಸ್ತಾ ಇದೆಯಾ, ಏನೋ ಹಚ್ಕೊಂಬಂದಿ ಅಂದ್ರೆ, ಏನೋ ಹಚ್ಕೊಂಬಂದಿ ನಮ್ಗೆ ಯಾಕದು ಅಂತ
ಭಯ ಎಲ್ಲ ಅವನು ಕೇಳ್ತಾರೆ ಮತ್ತೆ.
ಅದಕ್ಕೆ
ಅದಕ್ಕೆ ಕೇಳಿದೆ ನಾನು.
ಆನಂದ್ರ ನೋಡಿ ಸ್ಕಿನ್ ಟೋನ್ ಮ್ಯಾಚ್ ಮಾಡಿದ್ರಿ, ಮೋಹನ್ ಒಂದೇ ತರ ಇಲ್ಲ ಮೇಡಮ್.
ಸಮಾಧಾನ. ಸರ್ ಬಿಳಿದ್ರೆ ನಾನು ಸ್ವಲ್ಪ ಕಪ್ಪಿದೆ, ನೀವು ಫುಲ್ ಡಾರ್ಕ್ ಇದ್ದಿ.
ಕಲರ್ ವೈಸ್ ಕುತ್ಕೊಬೇಕು ಇವಾಗ ಯಾರು.
ಹಾ,
ಮೇಡಮ್, ಎಲ್ಲರೂ ಹರ್ಟ್ ಮಾಡ್ತಾರೆ.
ಅಯ್ಯ, ನಮ್ಗಿಂತ ಎಲ್ಲ ಬೆಳ್ಳಗಿರೋದಿಲ್ಲ.
ಹೌದು.
ಅದಕ್ಕೆ ನಾವು ಹೀರೋನ ಕೂರ್ಸೆಲ್ಲ ಬೇಕು.
ಮ್ಯಾಚ್ ಮಾಡ್ಬೇಕಲ್ಲ.
ಇವಾಗ ನೆಕ್ಸ್ಟ್ ಹೀರೋಯಿನ್ ಇವ್ರ ಪಕ್ಕ ಕೂಡ್ಸಿದ್ರೆ ಅವಾಗ ಇವ್ರ ಕಲರ್ ಗೊತ್ತಾಗತ್ತೆ.
ಇಲ್ಲ ಇಲ್ಲ ಮೇಡಮ್,
ಅದೇ ಅದೇ ಮ್ಯಾಚ್ ಮಾಡ್ಬೇಕಲ್ಲ ಯಾವ್ದಾದ್ರೂ ಸರ್.
ಕಷ್ಟ ಆಗುತ್ತೆ ನಿಮಗೆ. ಲೈಟ್ ಒಂಚೂರು ಜಾಸ್ತಿ ತರಬೇಕಾಗುತ್ತೆ ಅವ್ರಿಗೆ. ಹೀರೋ ಮೇಡಮ್ ಪರವಾಗಿಲ್ಲ, ಅವ್ರಿಗೆ ಲೈಟೇ ಬೇಡ, ಟಾರ್ಚ್ ಇಟ್ಕೊಂಡ್ರೆ ಆಯ್ತು, ಕಂಪ್ಲೀಟ್ ಆಗಿ ಕಾಣುತ್ತೆ. ಕಷ್ಟ, ಏನ್ ಮಾಡ್ತೀರಾ, ಜೀವನ ನಡೀತದೆ.
ಅದಕ್ಕೆ ಪ್ರಯತ್ನ ಪಡ್ತಾ ಇರಬೇಕು, ಯಾವುದೋ ಒಂದು ಕ್ರೀಮು ವರ್ಕ್ ಆಗ್ಬೋದು ಅಂತ.
ಹೌದೌದು. ನಾನು ತುಂಬಾ, ಅಯ್ಯೋ ಮೇಡಮ್, ಯಾವ್ದು ಕ್ರೀಮ್ ಬಿಟ್ಟಿಲ್ಲ ಕೇಳಿ, ಪ್ರತಿಯೊಂದು ಹಾಕಿ ಆಗಿದೆ, ಏನಿಲ್ಲ.
ಬೇರೆ
ಪ್ಯಾರಲೋಲಿ ಕಂಪ್ನಿಯವ್ರು ಬದುಕ್ತಾರೋದು ಇವನಿಂದ.
ಲಾಸ್ಟಿಗೆ ನಮ್ಮ ಅಪ್ಪಂದು ಮಾತು ಹೇಳಿದ್ರು, ನಾನು ಮನೇಲಿ ಹೋದ್ರೆ ಅರ್ಶಿನ ಆಗ್ತದೆ, ಯಾರು ಹೇಳ್ತದೆ ಅರ್ಶಿನ ಹಾಕಿದ್ರೆ ಬಿಳಿ ಆಗುತ್ತೆ ಅಂತ.
ಗಡ್ಡನೆ ಬರಲಿಲ್ಲ.
ಅವ್ನು ಗಡ್ಡ ಗಡ್ಡ ಬರ್ಲಿಲ್ಲ ಬಿಡಿ. ಅಪ್ಪ ಮೇಲೆ ಹೇಳಿದ್ರು, ಕರಡಿಗೆ ಅರ್ಶಿನ ಹಾಕಿದ್ರೆ ಬಿಳಿ ಆಗುತ್ತಾ ಅಂತ. ತುಂಬಾ ಹರ್ಟ್ ಆಯ್ತು ನನಗೆ. ಅಲ್ಲಿಂದ ಅರ್ಶಿನ ಎಲ್ಲ ಬಿಟ್ಟೆ, ಒಂದು ಸ್ಟ್ಯಾಂಡರ್ಡ್ ಆಗಿ ಕ್ರೀಮ್ಗೆಲ್ಲ ಹೋದೆ, ಎಲ್ಲ ತರ ಕ್ರೀಮ್ ಎಲ್ಲ ಹಾಕಿದೆ, ಎಲ್ಲ ಮಾಡಿದೆ. ಏನ್ ಮಾಡಿದೆ ವರ್ಕೌಟ್ ಆಗಿಲ್ಲ. ಅಷ್ಟಿಗೆ ಅವ್ರು ಹೀರೋಯಿನ್ ಬಂದ್ರೆ ಕೇಳ್ಬೇಕು ಅಂತ ಇದ್ದೀನಿ,
ಏನ್
ಹೌದಾ?
ಅವ್ರದ್ದೇನಾದ್ರು
ಹಚ್ಕೋತಾರೆ ಅಂತ.
ಹೌದು.
ಕಾಸ್ಟ್ಲಿ ಇರುತ್ತೆ ಅವ್ರದ್ದು, ಯೂಸ್ ಮಾಡೋದು ಅರ್ಧ ಒಂದಿಷ್ಟು ಪ್ಯಾಕೆಟ್ ಎಲ್ಲ ಹಾಕೊಂಡು ಯೂಸ್ ಮಾಡ್ತೀನಿ ಅಂತ. ನಮ್ಮ ಹೀರೋಯಿನ್ ಮೇಡಮ್ ಇಲ್ಲಿ ಪ್ರತ್ಯಕ್ಷ ಮಾಡ್ತೀನಿ. ಇದ್ದೀರಾ? ಚಾಲೆಂಜ್ ಇದ್ದೀರಾ?
ನಾವಿಲ್ಲ, ನಾವು ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ನಮಗೆ ಮ್ಯಾಜಿಕ್ ಎಲ್ಲ ನೋಡಕ್ಕೆ.
ಯಾವ್ದು ಮ್ಯಾಜಿಕ್ ಅಲ್ಲ, ಬಟ್ ನಾನು ಮಾಡ್ತೀನಿ ನೋಡಿ. ಹೀರೋ ಮೇಡಮ್ನ 3 ಸೆಕೆಂಡ್ಸ್ ಅಲ್ಲಿ ಪ್ರತ್ಯಕ್ಷ ಮಾಡ್ತೀನಿ.
ಹೌದಾ?
ಅಣ್ಣ, ನೀನು ಆ ಕಡೆ ಹೋಗ್ಬೇಕು, ಮೇಡಮ್ ಈ ಕಡೆ ಬರ್ಬೇಕು, ಆ ಥರ ಮಾಡು.
ಹಾ, ಹಂಗ್ ಮಾಡ್ಲಾ ನೋಡಿ. ಈಗ ಇಲ್ಲಿ ಆಬ್ರ ಕಡಾಬ್ರ ಗಡಬಡ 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 ಧನ್ಯ ಮೇಡಮ್ ಪ್ರತ್ಯಕ್ಷ.
ಹ್ಮ್ ಹೌದು.
ಏನ್ ಮೇಡಮ್ ಹಿಂಗ್ ಬಿದ್ಬಿಟ್ರಿ, ಮೇಲೆ ಬಿಟ್ರ ನೋಡಿ ಹೆಂಗೆ ಪ್ರತ್ಯಕ್ಷ ಮ್ಯಾಜಿಕ್.
ಹೇಗ್ ಸೂರಜ್ ಇದೆಲ್ಲ ಹೇಗ್ ಕಲ್ತ್ರಿ ಇದನ್ನ?
ಮೇಡಮ್ ನಮ್ದು ಫ್ಯಾಮಿಲಿ ಮ್ಯಾಜಿಕ್ ಫ್ಯಾಮಿಲಿ. ನಮ್ ಡ್ಯಾಡಿ ಇಲ್ಲ ಇಲ್ಲ ನಮ್ ಡ್ಯಾಡಿ ಜಾದುಗಾರ ಮೇಡಮ್.
ಕೊಡಕಲ್ಲನಾ?
ಆಕ್ಚುಲಿ ಇನ್ನೊಂದು ಮ್ಯಾಜಿಕ್ ನಿಮ್ಗೆ ತೋರಿಸ್ತೀನಿ.
ಅಲ್ಲ, ನನ್ಗೆ ಇವಾಗ ಅನ್ನಿಸ್ತಿದೆ ನಿಮ್ಮ ಫ್ಯಾಮ್ಲಿ ಇನ್ನೂ ಏನೇನೆಲ್ಲ ಮಾಡುತ್ತೆ ಅಂತ.
ಹುಷಾರು ಮೇಡಮ್ ನಿಮ್ಮ ಮನೆ
ಎಲ್ಲ ಎಲ್ಲ ಮಾಡ್ತೀನಿ. ಇನ್ನೊಂದು ಒಳ್ಳೆ ಮ್ಯಾಜಿಕ್ ತೋರಿಸ್ತೀನಿ ನೋಡಿ ನೋಡಿ ನೋಡಿ, ಮ್ಯಾಜಿಕ್ ತೋರಿಸ್ತೀನಿ ಮೇಡಮ್.
ಅಮೆಝಾನ್ ತರ A to Z.
ಈಗ ಈ ಬೆರಳನ್ನ ಈ ಕಡೆ ತರ್ತೀನಿ. ಇದ್ದೀರಾ? ಚಾಲೆಂಜ್ ಇದ್ದೀರಾ? ಈ ಬೆರಳು ಅಂದ್ರೆ ಮ್ಯಾಜಿಕ್, ಅದು ಫ್ಯಾಮಿಲಿಯಿಂದ ಬಂದಿರೋದು. ಆಬ್ರ ಕಡಾಬ್ರ ದಡಬಡ ದಡಬಡ ಬಂತ ಮ್ಯಾಜಿಕ್ ಆಯ್ತಾ?
ಯಪ್ಪ.
Thank you, thank you so much. ಇದೊಂದು ಫೋನ್ ಮೇಡಮ್ ಆಗದಿಂದ. ಓ ಹಾ,
ಮೇಡಮ್, ಇವಾಗ ತಾನೇ ಧನ್ಯ ರಾಮ್ಕುಮಾರ್ ಮೇಡಮ್ ಅವ್ರನ್ನ ನಮ್ಮ ಸೂರಜ್ ಅವರು ಜಾದೂ ಮಾಡಿ ಕೂರಿಸಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ ಇವಾಗ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾ ಚೆನ್ನಾಗಿದ್ದೀನಿ.
ನೋಡಿ, ನೀವು ಬರೋಕ್ಕೂ ಮೊದಲು ಸೂರಜ್ ಅವ್ರು ನಿಮ್ಮ ಬಗ್ಗೆ ತುಂಬಾ ಕಂಪ್ಲೇಂಟ್ ಮಾಡ್ತಿದ್ರು, ಬೈತಾ ಇದ್ರು.
ಹೌದಾ?
ಹಾ, ಅದೇ ಹೇಳ್ತಾ ಇದ್ರು, ಸೆಟ್ಟಲ್ಲಿ ಮಾತೇ ಆಡಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ
is it true? Will you believe that?
ಹೌದಾ?
ಎಲ್ಲ ಹೇಳ್ತಿದ್ರು ಅವರು.
ಆ ಮೇಡಮ್
ಕೇಳಿ ಬೇಕಿದ್ರೆ.
ನಿನ್ ಜೋಕ್ಸ್ ಬೇರೆ ಯಾರು ನಗ್ತಾ
ಡುಬಾಕ್ ಜೋಕ್ ಅಂತ
ಇವತ್ತು ಆಯ್ತು.
ಇಷ್ಟೊಂದು ನಿಮ್ ಜೋಕಿಗೆ ಅವ್ರೊಬ್ರೇ ನಗ್ತೀರಂದ್ರೆ ತಿಳ್ಕೊಳ್ಳಿ, ಯಾರಿಗೂ ನಗು ಬರಲ್ಲ ಅಂತ.
ನಿಜ ಹೇಳಿ, ನಿಮ್ ಬಾಯ್ ಫ್ರೆಂಡ್ ಮೇಲೆ ಆಣೆ ಮಾಡಿ ಹೇಳಿ.
ಏನಂತ?
ನಾನು ನಿಂಗೆ ಹೇಳಿದ್ದು ನೀವು ಹೇಳಿದ್ದೀರಿ ಅಂತ ಹೇಳಿ, ಆಣೆ ಮಾಡಿ ಹೇಳಿ.
ಕುತ್ಕೊಳ್ಳಿ
ಕ್ಯಾಮ್ರಾದಲ್ಲಿ ಕಾಣಿಸ್ಬೇಕು ತಾನೆ.
ಇಲ್ಲ,
ಮೇಡಮ್, ಮರೆ ಆಗ್ಬಿಡ್ತಾರೆ ಮತ್ತೆ.
ನಾನು
ಮೇಡಮ್, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಜಾಸ್ತಿ ಬಿಟ್ಕೊಡಕ್ಕಾಗಲ್ಲ, ನಮ್ ಡೈರೆಕ್ಟರ್ ಹೇಳಿದ್ದಾರೆ. ಚಿತ್ರದ ಅಮ್ಮ ಕಿಡ್ನಾಪ್ ಅನ್ನುವಂತೆ. ಸೊ ಆ ಕಿಡ್ನಾಪ್ ರಕ್ಷಾ ಅಂತ ಇನ್ನೊಂದು ಆಕ್ಟರ್ ಇದ್ದಾರೆ, ಅವರು ನನ್ನ ತಂಗಿ ಪಾತ್ರ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಹರ್ಷಿಣಿ ಅನ್ಸುತ್ತೆ ಅವ್ರ ಹೆಸರು ಅಲ್ವಾ? ಸೊ ಅವರು ಕೂಡ ನನ್ನ ಜೊತೆಗೆ ಕಿಡ್ನಾಪ್ ಆಗ್ತಾರೆ. ಅಂಡ್ ಅಲ್ಲಿ ನಮ್ಮ ಎಕ್ಸ್ಪೀರಿಯನ್ಸು, ಅದ್ರ ಜೊತೆಗೆ ಸೈಡ್ ಬೈ ಸೈಡ್ ನಮ್ಮನ್ನ ಕಿಡ್ನಾಪ್ ಮಾಡಿರುವಂಥ ಆರ್ಗನೈಸೇಷನ್ ಏನಿದೆಯೋ ಅವ್ರಿ ಮತ್ತೆ ಮುಂದಿನ ಸ್ಟೋರಿ ಅದೇ ನಮ್ಗೆ.
ಅದು ಗಿಡ ಮಾಡಿದ್ದೀವಿ.
ಅದೇ ಅನೂಪ್ ಸರ್ ಜೊತೆ ಆಕ್ಟ್ ಮಾಡಿರೋ ಅನುಭವ ಹೇಗೆ?
ನೀವು ಕಿಡ್ನಾಪರ್ ಅಲ್ವಾ ಅದರಲ್ಲಿ?
ಏ ಅದು ಹೇಳ್ಬಿಡು.
ಅನೂಪ್ ಅವ್ರ ಜೊತೆಗೆ ಆಕ್ಟ್ ಮಾಡಿರೋದು ನನಗೆ ತುಂಬಾ ಕಂಫರ್ಟಬಲ್ ಆಗಿತ್ತು. ಅಂದ್ರೆ ಎಲ್ಲೂ ಒಂದ್ ಕಡೆ ನನಗೆ ಕಷ್ಟ ಆಗಿದ್ದಿರ್ಬೋದು, ಆಕ್ವರ್ಡ್ ಆಗಿದ್ದಿರ್ಬೋದು, ಏನು ನನಗೆ ಅನ್ಸ್ಲಿಲ್ಲ. It was very comforting. And ಯಾವಾಗಲೂ ನಾವು ಸೀನ್ ಮುಂಚೆ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ವಿ, ಎಕ್ಸ್ಚೇಂಜ್ ಮಾಡ್ತಾ ಇದ್ವಿ, ಏನು ಅಡ್ವೈಸ್ ಕೊಡ್ಬೋದು ಅನ್ನೋದ್ರ ಬಗ್ಗೆ. ಅಂದ್ರೆ ಈ ಟೋನ್ನಲ್ಲಿ ಹೇಳಿದ್ರೆ ಚೆನ್ನಾಗಿರ್ಬೋದು. ಅದು ಅನೂಪ್ ಅವ್ರು ಮಾತ್ರ ಅಲ್ಲ, ಆ್ಯಕ್ಚುಲಿ ಜಗ್ಗಿಯವ್ರು ಕೂಡ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಬಂತು, ಇದನ್ನೇ ನೀವು ಇಂಪ್ರೊವೈಸ್ ಮಾಡ್ಕೊಳ್ಳಿ, ಆ ಥರ ಒಂದು ಅಟ್ಮಾಸ್ಫಿಯರ್ ಇತ್ತು ಸೆಟ್ನಲ್ಲಿ. ಸೊ ಹಾಗಾಗಿ ನಮಗೆ ನಮ್ಮ ಒಂದು ಕೆಮಿಸ್ಟ್ರಿ ಇದೆಯಲ್ಲ, ಸ್ಕ್ರೀನ್ನಲ್ಲೂ ಕೂಡ ಚೆನ್ನಾಗಿ ಬಂದಿದೆ.
ಅದೇ ಸೂರಜ್ ಅವ್ರು ಹೇಳ್ತಾ ಇದ್ರು, ಅವ್ರು ಹೇಳ್ಕೊಟ್ಟದಂಗೆ ಎಲ್ರು ನೀವು ಇವಾಗ ಅವ್ರು ಹೇಳ್ತಿದ್ರು, ಇವಾಗ ಅವ್ರು ಹೇಳ್ಕೊಟ್ಟಿದ್ದೆ ನೀವು ಮಾತಾಡಿದಿರಾ ಅನ್ಸುತ್ತೆ.
ಯಾರು ಹೌದು, ಒಂದ್ ವಿಡಿಯೋ ಕಳ್ಸಿದಾರೆ ಅವ್ರು ನಮ್ಗೆ ಎಲ್ಲಾರ್ಗು ನಿನ್ನೆ, ಅದನ್ನ ಫಾಲೋ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು.
ಕರೆಕ್ಟ್ ಆಗಿದ್ಯಾ? ಹಾ ಹಾ ಅದೇ ಅದೇ
ಹೌದು,
ಕರೆಕ್ಟಾಗಿ ಮಾತಾಡಿದಾರಾ?
ಆ ಕಲರು ಒಂದೇ ಹಾಕೊಂಡಿದೀವಿ ನೋಡಿ, ಅವ್ರು ಹೇಳಿರೋದು ಬ್ಲೂ ಹಾಕೊಂಡ್ ಬರ್ಬೇಕು.
ಹಾ, ಓ, ಎಲ್ಲ ಅವ್ರು ಮೊದಲೇ ಪ್ರಿಪೇರ್ ಮಾಡಿ.
ಡೆಡಿಕೇಶನ್
ಹೆಂಗೆ ಇದೆಲ್ಲ ಕಲೆ ನಿಮ್ಗೆ ಅಂತ, ಈ ಕಲೆ ಎಲ್ಲ ಹೆಂಗೆ ಅಂತ ಫ್ಯಾಮ್ಲಿಗೆಲ್ಲ
ಹಾ, ದೇವ್ರು ಕೊಟ್ಟಿರೋದು
ಕಲರ್ ಒಂದು ಕೊಟ್ಟಿಲ್ಲ,
ಕೊಟ್ಬಿಟ್ಟಿದೆ, ಕಲರ್ ಕೊಟ್ಟು. ಅದಕ್ಕೆ ಅದಕ್ಕೆ
ಕಲರ್ ಕೊಟ್ಟಿದ್ದಾರೆ, ಕಲರ್ ಕೊಟ್ಟಿಲ್ಲ,
ನೋಡಿ ಮೇಡಮ್. ಐದು ಬೆರಳು ಒಂದೇ ತರ ಇರುವುದಿಲ್ಲ ನೋಡಿ ಅಲ್ವಾ?
ಹೌದು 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 ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಈಗ ನೋಡಿ ಮತ್ತೆ
ಐದು ಬೆರಳು ಒಂದೇ ತರ ಇರುವುದಿಲ್ಲ. ಹಾಗೆ
ಅದೇ
ಬಟ್ ನೀನು ಒಂದೇ ತರ ಇದ್ದೀವಿ.
ದೇವರು ಎಲ್ಲನೂ ಕೊಡಲ್ಲ ಮೇಡಮ್. ಏನಾದ್ರೂ ಒಂದು ಮಿಸ್ಟೇಕು ಅಲ್ಲ, ಕೆಲವೊಂದು ಕೊಡಲ್ಲ,
ಜಾಸ್ತಿ ಕೊಟ್ಬಿಡುತ್ತೆ ಕಲರ್.
ವೇಟ್ ಜಾಸ್ತಿ.
ವೆಯ್ಟು ಜಾಸ್ತಿ, ಕಲರು
ಕೊಟ್ಟರು ಜಾಸ್ತಿ.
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 ನಂಗೊಂಚೂರು ಜಾಸ್ತಿ ಕೊಟ್ಟಿದ್ದಾರೆ ದೇವರು. ದೇವ್ರಿಗೆ ಲವ್ ನನ್ನ ಮೇಲೆ.
ಹೌದು, ಎಲ್ಲದರಲ್ಲೂ ಜಾಸ್ತಿ ಕೊಟ್ಟಿದ್ದಾರೆ.
ಹೌದು, ಅಂದ್ರೆ ನಾನು ಹರಕೆಯಲ್ಲಿ ಹುಟ್ಟಿದ್ದಲ್ವಾ?
ಹೌದಾ?
No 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 dad.
ಸೂರಜ್ ಅವರು ತಮಾಷೆ ಜಾಸ್ತಿ, ಸೆಟ್ಟಲ್ಲೂ ಹಾಗೆ ಇರ್ತಾರೆ.
ಹೌದು ಹೌದು,
ಅವ್ರ ಜೊತೆ ಹೇಗಿತ್ತು ನಿಮ್ಮ ಸಮಯಗಳ, ಹೇಗೆ ಕಳೆದ್ರಿ?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಅಲ್ಲಿ ಅವರೇ ನಮ್ಗೆ ಮೇನ್ ಸೋರ್ಸ್ ಆಫ್ ಎಂಟರ್ಟೈನ್ಮೆಂಟ್ ಅಂದ್ರೆ, ಯಾಕಂದ್ರೆ ಶಾರ್ಟ್ಸ್ ಮಧ್ಯ ಇರ್ಬೋದು, ಲಂಚ್ ಟೈಮಲ್ಲಿ ಇರ್ಬೋದು, ಯಾವಾಗ್ಲಾದ್ರೂ ಅವರ ರೀಲ್ಸ್ ತೋರ್ಸೋದು, ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರಲ್ಲ ಅವರು ಬೇರೆ ಬೇರೆ ರೀತಿ, ಅಂದ್ರೆ ಹೆಣ್ಮಕ್ಳ ಸೀರೆ ಹಾಕೊಂಡು ಹೆಣ್ಮಕ್ಳ ತರ ಎಲ್ಲ ಬಟ್ಟೆ ಹಾಕೊಂಡು ರೀಲ್ಸ್ ಮಾಡಿರೋದೆಲ್ಲ ತೋರಿಸಿ ನಮ್ಗೆಲ್ಲ ನಗ್ಸೋರು.
ಸೀರೆ ಹಾಕೊಂಡು ಹೇಳಿ, ಓಪನ್ ಆಗಿ ಹೇಳಿ, ಪರವಾಗಿಲ್ಲ.
ನಮ್ಮ ಮಮ್ಮಿನೂ ಅದನ್ನ ನೋಡಿ ನೋಡಿ ನಕ್ಕೋರು. ಅಂದ್ರೆ ಅವ್ರು ಇಲ್ದೇದಾಗ್ಲೂ ನಮ್ಮ ಮಮ್ಮಿ ಅದ್ ಹಾಕ್ ತೋರ್ಸೆ ನಾನು ನೋಡ್ಬೇಕು ಅಂತ. ಸೊ
ಇವರು ಕ್ಯಾಮ್ರಾ ಮುಂದೆನೂ ಆಕ್ಟ್ ಮಾಡೋರು, ಕ್ಯಾಮ್ರಾ ಹಿಂದೆನೂ ಆಕ್ಟ್ ಮಾಡೋರು, ಆಕ್ಟ್ ಮಾಡ್ತಾನೆ ಇರೋರು. ಅದನ್ನ ನಾವು ನೋಡಿ ಸುಮ್ಮನೆ ಆಗ್ತೀವಿ. ಪಾಪ ಸೂರಜ್ ಅವರೇ ಬನ್ನಿ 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 ಅಂತ ಕರೆದು ಕರೆದು ಸಾಕು.
ಹೌದು, ನಮ್ ಫಿಲ್ಮ್ ಅಲ್ಲಿ ಮಾತ್ರ ಅವರು ಕಾಮಿಕ್ ರಿಲೀಫ್ ಅಲ್ಲ, ಅಲ್ಲಿ ಸೆಟ್ ಅಲ್ಲೂ ಅವರೇ ಒಂದು ಕಾಮಿಕ್ ರಿಲೀಫ್ ತರ. ಮತ್ತೆ ಇವ್ರದ್ದು ಜಗ್ಗಿದು ಒಂದು ಕಾಂಬಿನೇಷನ್ ಕೂಡ, ಅಂದ್ರೆ ಬ್ಯಾಕ್ ಅಂಡ್ ಫೋರ್ತ್ ಹೇಳೋದನ್ನು ಚೆನ್ನಾಗಿರ್ತಿತ್ತು ನಮ್ಗೆ ಸೆಟ್ ಅಲ್ಲಿ, ಸೆಟ್ ಅಲ್ಲ ನಮ್ ಔಟ್ಡೋರ್ ಅಲ್ಲಿ.
ಅದೇ ಡೈರೆಕ್ಟರ್ ಬಗ್ಗೆ ಒಂದೆರಡು ವಿಷಯ.
ಪುನೀತ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ತುಂಬಾ ಪ್ಯಾಷನೇಟ್ ಫಿಲ್ಮ್ ಮೇಕರ್ ಅಂತ ಹೇಳ್ಬೋದು. ತುಂಬಾ ಕಷ್ಟ ಪಡ್ತಾರೆ. ಅವ್ರಿಗೆ ಎಕ್ಸಾಕ್ಟ್ಲಿ ಏನ್ ಬೇಕು ಅಂತ ಅವ್ರು ತಿಳ್ಕೊಂಡು ಆಮೇಲೆ ಸೆಟ್ಟಿಗೆ ಬಂದು ಎಲ್ರಿಗೂ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟು, ಅದಕ್ಕೂ ಮುಂಚೆ ವರ್ಕ್ಶಾಪ್ ನಡೆಸ್ತಾರೆ. ಸೊ ಈ ತರ ಒಂದು ಹಾರ್ಡ್ ವರ್ಕಿಂಗ್ ಡೈರೆಕ್ಟರ್ಸ್ಗೆ ಆಪರ್ಚುನಿಟಿ ಸಿಗ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಧನ್ಯಾ ಮೇಡಮ್ ಬಗ್ಗೆ ಕೇಳಲಿಲ್ಲ. ನಿಮಗೆ ಅವ್ರ ಜೊತೆ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನೀವು ಹೇಳಿ ಸರ್, ಅವ್ರು ಏನೋ ಕೊಡ್ತಾ ಇರ್ತಾನೆ ಹೇಳಿ ಸರ್.
ಅಲ್ಲ, ಅದು ಸೂರಜ್ ರಿಯಾಕ್ಷನ್.
ಅವನು 10 ರೂಪಾಯಿಗೆ ಮಾಡೋದ್ರೆ 5 ರೂಪಾಯಿಗೆ ಮಾಡ್ತೀನಿ.
ಧನ್ಯಾ ಮೇಡಮ್ ಜೊತೆ ವರ್ಕ್ ಮಾಡಿ ತುಂಬಾನೇ ಚೆನ್ನಾಗಿತ್ತು. Because ಅವಾಗಲೇ ಹೇಳಿದ್ವಿ ಅನ್ಸುತ್ತೆ ಯಾರ, she is very quick to learn.
ಅವರು ಅರ್ಧ ಅವ್ರು ಮಾತಾಡಿದೆ ಅವ್ರ ಬಗ್ಗೆ, ಅರ್ಧ ಅವ್ರು ಮಾತಾಡಿದೆ ಅವ್ರ ಬಗ್ಗೆ. Seriously, actually you have not come.
ಅದ್ರಲ್ಲಿ ಅರ್ಧ ಜಾಸ್ತಿ ನಿಮ್ಮ ಬಗ್ಗೆ ನೆಗೆಟಿವ್ ಹೇಳ್ತಿದ್ರು ಅವರು. ಸೂರಜ್ ಅವ್ರು ಮಾತ್ರ.
ನಾನು ನಂಬಲ್ಲ ಬಿಡಿ, ನಾವೆಲ್ಲ ತುಂಬಾ ಯುನೈಟೆಡ್.
So ಇದೇ ತರನೇ ಯುನೈಟೆಡ್ ಆಗೇನೆ ನಮ್ಮಲ್ಲಿ ಶೂಟಿಂಗಲ್ಲೂ ಅಷ್ಟೇ, ಪ್ರತಿ ಒಂದು ಸೀನಲ್ಲಿ, ಪ್ರತಿಯೊಂದು ಶಾರ್ಟಲ್ಲಿ ಏನೋ ಒಂದು ಮಿಸ್ಟೇಕ್ ಆದ್ರೂ ಕೂಡ, ಲೈಕ್ ಏನೋ ಮಿಸ್ಟೇಕ್ ಅಂತಾನೆ ಯಾರೂ ರಿಯಾಕ್ಟ್ ಮಾಡ್ತಿರ್ಲಿಲ್ಲ.
United State of Karnataka.
Okay, we can do better ಅಂತ ಹೇಳಿ ಚೇಂಜಸ್ ಮಾಡಿಕೊಂಡು, ಇವಾಗ ನಂದಾಗ್ಲಿ ಇಲ್ಲ ಇವ್ರದ್ದಾಗ್ಲಿ ಅವ್ರದ್ದಾಗ್ಲಿ ಫುಲ್ ಒಂದು ಕಾಂಬಿನೇಷನ್ ಶಾಟ್ಸ್ ಇದ್ದಾಗ ಯಾವ ಥರ ನಾವು ಅದನ್ನು ಚೇಂಜಸ್ ಮಾಡ್ಕೊಬೋದು ಅಂತ ಒಂದು ಓಪನ್ ಡಿಸ್ಕಷನ್ ಥರನೇ ನಡೀತಾ ಇತ್ತು. And she was very comfortable to work with. ಆಮೇಲೆ ತುಂಬಾ ಇವಾಗ ಏನೋ ಒಂದು ಮಿಸ್ಟೇಕ್ ಮಾಡು, she used not take it as a mistake ಅನ್ನೋ, ಅಯ್ಯೋ ಇದು ಹೆಂಗೆ ಮಾಡೋದು ಅಂದ್ರೆ, she used to ask us, okay ಹೆಂಗೆ ಮಾಡ್ಬೋದು, ಈ ಥರ ಮಾಡ್ಬೋದು, ಈ ಥರ. ಆಮೇಲೆ ನನಗಿಂತನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ ಇದ್ದಾರೆ, ಸೊ ಇವ್ರನ್ನೂ ಎಲ್ಲ ಕೇಳಿ ಯಾವ ಥರ ಮಾಡ್ಬೋದು, ಯಾವ ಥರ ಚೇಂಜಸ್ ಮಾಡ್ಬೋದು ಅಂತ ತಗೊಳ್ಳೋರು. She used to take advice and ಅದನ್ನು ಯೂಸ್ ಮಾಡೋರು ಕೂಡ. ಸುಮ್ಮನೆ ಅಡ್ವೈಸ್ ತಗೊಂಡು ಬಿಟ್ಬಿಡ್ತಾ ಇದ್ದಿಲ್ಲ. She used to use that and ಅದೇ ಮೇಯ್ನ್ ಒಂದು ಒಳ್ಳೇದಂತಾನೆ ಹೇಳ್ಬೋದು ಸೆಟ್ಟಲ್ಲಿ. ಅದರಿಂದ ಸ್ವಲ್ಪ ವರ್ಕ್ ಎಲ್ಲ ಬೇಗ ಆಗುತ್ತೆ. ಈಗ ಒಬ್ರು ಅಷ್ಟು ಈಸಿಯಾಗಿ ಕ್ಯಾಚ್ ಮಾಡ್ತಾರೆ ಅಂದರೆ she has to be talented ಅಂತಾನೆ.
Thank you.
Congratulations.
ಇನ್ನೊಂದು ಮೇಡಮ್, ಅಂದರೆ ನಾವು ಆ್ಯಕ್ಟ್ ಮಾಡಬೇಕಾದ್ರೆ ನಮ್ಗೆ ಅಪೋಸಿಟ್ ಅವ್ರು ಹೆಂಗೆ ನಮ್ಗೆ ರಿಯಾಕ್ಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇದಾಗಿರುತ್ತೆ.
ಕಂಗ್ರ್ಯಾಚುಲೇಷನ್
ಹೌದು.
ಸೊ ಅವ್ರು ನಮ್ಗೆ ಅಷ್ಟೇ ಫೀಲ್ ಕೊಟ್ರಿ ಅಂದ್ರೆ ನಮಗೆ ಗೊತ್ತಿಲ್ದಂಗೆ ಆ್ಯಕ್ಟಿಂಗ್ ಬರೋವಂಥದ್ದು, ಅದು ಆಗೋಂಥ ಗಟ್ಸೋವಂಥದ್ದು. ಆ್ಯಕ್ಟಿಂಗ್ ಅಂದ್ರೆ ಗಟ್ಸೋದು. ಸೊ ನಮಗೆ ಅಷ್ಟು ಕಂಫರ್ಟಬಲ್ ಆಗಿರ್ತಿತ್ತು. ಅಂದರೆ ಅವ್ರ ಮೇಡಮ್ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಮಾಡೋದು ಅಷ್ಟು ಕಂಫರ್ಟಬಲ್ ಆಗಿರ್ತಿತ್ತು.
ಮೇಡಮ್ ಅಲ್ಲ, ಧನ್ಯ.
ನಿಮ್ಗೇನು ಅವ್ರಿಗೆ ನೋಡಿ ನಿನ್ನೆಯಿಂದಲೂ ಅದನ್ನೇ ಹೇಳ್ತಾರೆ, ನೀವು ಯಾಕೆ ಮೇಡಮ್ ಅಂತೀರಾ ಅಂತ.
ಮೈತ್ರಿ ಜಗ್ಗಿ
ಅಂದರೆ ಅಷ್ಟು ಇದಾಗಿರ್ತಾರೆ ನಮ್ಮ ಜೊತೆ ಕ್ಲೋಸ್ ಆಗಿ.
Comfortable.
ಹ್ಮ್.
ಅದೇ.
Yes Dhanya, yes Dhanya, it's nice Dhanya.
ಅಲ್ಲಿ ನಾನು ಇವಾಗ ಮೇಡಮ್ ಅಂತಾನೆ ಕರೆ, ನನಗೇನು ಹೇಳಲೇ ಇಲ್ಲ.
ನೀವು ಮೇಡಮ್ ಅಂದ್ರ
ಮತ್ತೆ
ಹಾ, ಮತ್ತೆ
ಧನ್ಯ ಅಂದ್ರಲ್ಲ.
it's okay Dhanya, it's okay Dhanya.
ಹಾ ಹ್ಮ್.
ಸೆಟ್ನಲ್ಲೂ ಎಲ್ಲರೂ ನಾವು ಜಗ್ಗಿ, ಸೂರಜ್, ಅನೂಪ್ ಅಂತಾನೆ ಮಾತಾಡಿರೋದು, ಧನ್ಯ ಅಂತಾನೆ. ಇಲ್ಲಿ ಸಡನ್ ಆಗಿ ಯಾಕೆ ಮೇಡಮ್ ಅಂದ್ರು ನಾನು ನೋಡ್ತೇನೆ.
ನಾವೊಂದು ಪ್ರೀತಿಯಿಂದ ಮೇಡಮ್ ಅಂತ ಹೇಳೋದು ಮೇಡಮ್ ಅಷ್ಟೇ ಅಲ್ವಾ ಧನ್ಯ?
ಅಂದ್ರೆ ಯಾವ ತೆಲುಗು ಫಿಲಮ್ ಇದೆಯಲ್ಲ ಅದು.
ಮೈತ್ರಿ ಜಗ್ಗಿ ಅವರು ಈ ಸಿನಿಮಾದಲ್ಲಿ ಆಯ್ಕೆ ಆಗಿದ್ದು ಹೇಗೆ?
ಮೇಡಮ್, ನನಗೆ ನಂದೀಶ್ ಸರ್ ಅಂತ ಕೋ ಡೈರೆಕ್ಟರ್ ಇದ್ದಾರೆ ಈ ಸಿನಿಮಾ Hide and seek ಈ ಸಿನಿಮಾಗೆ ಕೋ ಡೈರೆಕ್ಟರ್ ಇದ್ದಾರೆ. ಅವರು ನನಗೆ ತುಂಬ ಸಿನಿಮಾ ಮಾಡ್ತಿದ್ದೆ ಅವ್ರ ಜೊತೆ. ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಅಂದರೆ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ, ಬಂದು ಇದು ಮಾಡಿ ಅಂತ. ಫಸ್ಟು ಹೋಗಿ ಕುತ್ಕೊಂಡು ನನ್ನ ಕತೆ ಕೇಳಿದ್ರು, ಸರ್ ತುಂಬ ಚೆನ್ನಾಗಿದೆ ಸರ್, ನಾನು ಮಾಡ್ತೀನಿ ಅಂತ ಹೇಳಿ ಆ ಥರ ಸೆಲೆಕ್ಷನ್ ಆಗಿದ್ದು ಮೇಡಮ್ ಸಿನಿಮಾದಲ್ಲಿ.
ಮೇಡಮ್, ನೀವು ಹೇಳ್ತಾ ಇದ್ರಿ ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ, ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಳಂದರೆ ತುಂಬ ಇಷ್ಟ ಅಂತ. ಹಾಗಾಗಿ ಈ ಮೂವಿ ನಿಮಗೆ ಎಷ್ಟು ಅಂದರೆ ಖುಷಿ ಕೊಡ್ತು ಈ ಕ್ಯಾರೆಕ್ಟರ್ ಮಾಡಿ?
ಈ ಸಿನಿಮಾದ ಮೂಲಕ ಒಂದು ವಿಶ್ ನಂದು ಕಂಪ್ಲೀಟ್ ಆಗಿದೆ. ನನಗೆ ಈ ಸಸ್ಪೆನ್ಸ್ ಥ್ರಿಲ್ಲರ್ಸ್ ಇರಲಿ, ಮಿಸ್ಟ್ರಿ ಡ್ರಾಮಾಸ್ ಇರಲಿ, ಕಿಡ್ನಾಪ್ಸ್ ಎಲ್ಲ ನನಗೆ ನೋಡೋಕೆ ತುಂಬಾ ಇಷ್ಟ. ನಾನು ಪರ್ಸನಲ್ ಟೈಮಲ್ಲಿ ನೋಡೋದಂದ್ರೆ ಈ ಒಂದು ಒಳ್ಳೆ ಸ್ಕ್ರಿಪ್ಟ್ ಹುಡುಕ್ತಾ ಇದ್ದೆ. ಈ ಕಥೆನ ಕೇಳಿದ ತಕ್ಷಣ ನಾನು ಹಿಂದೆ ಮುಂದೆ ಯೋಚನೆ ಮಾಡಿದ್ದೇ ಇಲ್ಲ. ಮಮ್ಮಿ ನಾನಿಬ್ರು ಕೂತ್ಕೊಂಡು ಕೇಳಿದ್ವಿ, ತುಂಬಾ ಇಷ್ಟ ಆಯ್ತು ನಮಗೆ ಕತೆ. So I said yes.
Sir, ನಿಮಗೆ ಯಾವ ಥರ ಸಿನಿಮಾ ಇಷ್ಟ ಆಗುತ್ತೆ? ಅಂದರೆ
ಯಾವ ಥರ ಸಿನಿಮಾ ಇಷ್ಟ? ಎಲ್ಲ ಥರ ಸಿನಿಮಾ ಇಷ್ಟ ಆಗುತ್ತೆ, ಬಟ್ ಅದೇ ನೋಡೋದಕ್ಕ ಮಾಡೋದಕ್ಕ?
ನೋಡೋದಾಗ್ಲಿ, ನಿಮಗೆ ಯಾವ ಕ್ಯಾರೆಕ್ಟರ್ ನಾನು ಮಾಡಬೇಕು ಅಂತ ಅನ್ಸುತ್ತೆ?
ಕಳ್ಳ Seeing.
ಅರ್ಥ ಆಗ್ಲಿಲ್ಲ.
Oh, this is tube light.
ಏಯಪ್ಪ.
ಅಂದ್ರೆ ನಿನ್ನೆ ನೈಟ್ ಜಗ್ಗಿ ನೋಡಿದಾನೆ, ಬೆಳಿಗ್ಗೆ ಮಾಡಿದ್ದಾನೆ.
ಸೊ ಓಕೆ, ಸೊ
ಸಿನಿಮಾ ನೈಟ್ ನೋಡಿದಾನೆ, ಬೆಳಿಗ್ಗೆ ಒಂದು ಸಿನಿಮಾ ಆಕ್ಟ್ ಮಾಡಿದ್ದಾನೆ ಅಲ್ವಾ ಜಗ್ಗಿ?
ಅಪ್ಪ ಹೇಳಿ ಸರ್ ನೀವು.
ನಮ್ ಸಿನಿಮಾಲ್ ಆ ಥರ ಏನೂ ಇಲ್ಲ.
ಸೂರಜ್ ಅವರು, ಮೇಡಮ್ ಬಗ್ಗೆ ನಿಮಗೇನು ಅವ್ರ ಮೇಲೆ ಅಭಿಪ್ರಾಯ ಆಗಲಿ, ಸಿನಿಮಾದಲ್ಲಿ ಜೊತೆ ಆ್ಯಕ್ಟ್ ಮಾಡಿರೋದಾಗಲಿ?
ಇಲ್ಲ, ಅವ್ರ ಜೊತೆ ಮಾಡಿರೋದು ತುಂಬಾನೇ ಖುಷಿ ಇದೆ ಮೇಡಮ್. ಅಂದ್ರೆ ಅವ್ರ ಜೊತೆ ಆಕ್ಟ್ ಮಾಡ್ತೀನಿ ನಾನು ಅನ್ಕೊಂಡಿರ್ಲಿಲ್ಲ, ನಂಗೆ ಪರಿಚಯ ಇರಲಿಲ್ಲ ಆಕ್ಚುಲಿ. ಅವ್ರಿಗೆ ಈ ಸಿನಿಮಾದ ಮೂಲಕನೇ ಪರಿಚಯ ಆದದ್ದು. ಬಟ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಫ್ರೇಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು, ಅದು ನನಗೆ ಖುಷಿ ಆಗ್ತಾ ಇತ್ತು.
Thank you.
Yeah, welcome. Sorry.
ನೀವು ಕೂಡ.
ಯಾ,
ಅವಾಗ ಅವಾಗ ಇವ್ರು ಓವರ್ಲ್ಯಾಪ್ ಮಾಡ್ಬಿಟ್ರೆ ಕಾಣಿಸ್ತಾನೆ ಇರ್ಲಿಲ್ಲ ಧನ್ಯ ಮೇಡಮ್.
ಎಲ್ಲಿ
ನಾನೇನಾದ್ರೂ ಈಗ ಫ್ರೇಮಲ್ಲಿ ಹಿಂಗೆ ಅವ್ರು ಮತ್ತೆ ಪಾಸ್ ಆಗ್ಬೇಕು ಅಂದ್ರೆ ಒಂದೆರಡು ನಿಮಿಷ ಅಲ್ಲ, 40 ಫ್ರೇಮ್ಸ್ ಇಟ್ಟರೆ ಅವ್ರು ಕಾಣೋದಿಲ್ಲ ಮೇಡಮ್. ಸೊ ಆ ಥರ
ಜಗ್ಗಿ ಅವರು ಜಾಸ್ತಿ ಸರ್ ಜೊತೆ ಕಾಣಿಸ್ಕೊಂಡಿದ್ದೀರಾ, ಅವ್ರ ಬಗ್ಗೆ ನೀವು ಹೇಳಿ.
ಹೌದು,
ಹೇಳಿ ಹೇಳಿ ಪರವಾಗಿಲ್ಲ.
ಜಾಸ್ತಿ ಕಾಣಿಸ್ಕೊಂಡಿದ್ದೀನಿ ಹೌದು. ಅಂದರೆ madam
Okay, serious serious Suraj, serious.
ಸುಮ್ಮನೆ ಅಂದರೆ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು ನನಗೆ ಭಾಳ ಖುಷಿ. ಅದೇ ತುಂಬ ಕಂಫರ್ಟಬಲ್ ಆಗಿರ್ತಿತ್ತು sir,
something is going wrong.
ನಂಗೆ ಏನು
ಆ ಒಳ್ಳೇದು.
ಇನ್ನೊಂದು ವಿಷಯ ಏನ್ ನೀವು ಕೇಳಿದ್ರಲ್ಲ ಆಗ್ಲೇ, ಇವರು ಯಾವುದೋ ಒಂದು ಸೀನಲ್ಲಿ ನಾನು ಸೀರಿಯಸ್ ಆಗಿ ರಿಯಾಕ್ಟ್ ಮಾಡ್ಬೇಕಂದ್ರೆ ನಕ್ಕಿ ನಕ್ಕಿ ನನ್ನ, ಅಂದ್ರೆ ಅವ್ರದ್ದು ಬ್ಯಾಕ್ ಶಾಟ್ ಇತ್ತು, ನಂದು it was a suggestion ಅನ್ಸುತ್ತೆ.
ಆ್ಯಕ್ಟೇ
ಯಾವಾಗ್ಲೂ ನಗೋದು, ನಾನು ಸೀರಿಯಸ್ ಆಗಿರ್ಬೇಕು, ನಗ್ಬಿಡ್ತಾ ಇದ್ದೆ, ಕಂಟ್ರೋಲೇ ಆಗ್ತಾ ಇರ್ಲಿಲ್ಲ ನಂಗೆ. ನಾನು ಬೇರೆ ಯಾರು ಮಾಡಿದ್ರು ನಂಗೆ ಕಂಟ್ರೋಲ್ ಆಗ್ತಾ ಇತ್ತು, ಇವ್ರು ಮಾಡಿದ್ರೆ ನಂಗೆ ಆಗ್ತಾನೆ ಇರ್ಲಿಲ್ಲ.
ಹೌದು, ನೆನಪಿದೆ ಸೀನ್.
ಕೊನೆಗೆ ನಾನು ಡೈರೆಕ್ಟರ್ ಕಂಪ್ಲೇಂಟ್ ಮಾಡ್ಬಿಟ್ಟೆ, ಸರ್ ಈಗ ಮಾಡ್ತಾ ಇದ್ದಾರೆ, ನನಗೆ ಆಗ್ತಾ ಇಲ್ಲ, ಅವರು ನಾನೇ ತಪ್ಪು ಮಾಡ್ತಾ ಇದ್ದೀನಿ ಅಂತ
ಮೇಡಮ್ ಹಿಂಗಿದ್ರೆ ಹಿಂಗೆ ಸಜೆಷನ್ ಇಟ್ಟಿರ್ತಾರಲ್ಲ ಮೇಡಮ್, ಹಿಂಗೆ ಅಂದ್ಬಿಡೋದು.
ಏನೇನೋ ಮಾಡೋದು,
ಅದು ಗೊತ್ತಲ್ಲ ಮೇಡಮ್, ಬಾಯಿದು ಹಂಗ ಹಂಗ ಏನು
ಏನೇನೋ ಮಾಡೋದು, ಮಾಡಿ ಮಾಡಿ ತೋರಿಸಿ ಏನ್ ಮಾಡಿದ್ರು.
ಮಾಡಿ.
ನೀವು ಡೈಲಾಗ್ ಹೇಳಿ.
ದಯವಿಟ್ಟು ನನ್ನನ್ನು ಬಿಟ್ಟೋಗ್ಬೇಡ ಸೂರಜ್, ನೀನಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಹೇಳಿ.
ಏನಾದ್ರು ಹೇಳಿ,
ದಯವಿಟ್ಟು ಬಿಟ್ಟೋಗ್ಬಿಡು ಸೂರಜ್.
ಅವನಿಗೆ ಖುಷಿ ಆಯ್ತು. ನಾವೆಷ್ಟು ಕ್ಲೋಸ್ ಇಂದ ಅವನಿಗೆ ಗೊತ್ತಿಲ್ಲ ಪಾಪ.
ಮಾರ್ಚ್ 15 ಈ ಸಿನಿಮಾ ರಿಲೀಸ್ ಆಗಿದೆ. ನಿಮ್ಮ ಎಂಟೈರ್ ಟೀಮ್ ಆಗಲಿ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಕಂಪ್ಲೀಟ್ ವರ್ಕ್ ಮಾಡಿರೋ ಜರ್ನಿ ಎಂಟೈರ್.
ಎಲ್ಲ ತುಂಬ ಚೆನ್ನಾಗಿತ್ತು and everything was wonderful. And ಎಲ್ಲ ಯಂಗ್ಸ್ಟರ್ಸ್ ಟೀಮ್ ಎಲ್ಲರೂ ಒಂದು ಜೋಶಲ್ಲಿ ಒಂದು ಕನ್ಸು ಕಟ್ಕೊಂಡೇ ಈ ಸಿನಿಮಾ ಮಾಡಿರೋದು. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ, ಸಿನಿಮಾದಲ್ಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಎಲ್ಲರೂ ಸೇರಿ ಇದೇ ಮಾರ್ಚ್ 15 ಸಿನಿಮಾ ರಿಲೀಸ್ ಆಗ್ತಿದೆ, ವೀಕ್ಷಕರಿಗೆ ಏನು ಹೇಳ್ತೀರಾ?
ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ದಯವಿಟ್ಟು, ಮೊಬೈಲಲ್ಲೆಲ್ಲ ನೋಡಬೇಡಿ.
ಮೊಬೈಲಲ್ಲಿ ನೋಡೋಕೆ ಹೋಗ್ಬೇಡಿ, ಭಾಳ ಕಷ್ಟಪಟ್ಟು.
ಪೈರಸಿ ಎಲ್ಲ ಅವಾಯ್ಡ್ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ವಿ, ಕಷ್ಟಪಟ್ಟು ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ಫ್ಯಾಮಿಲಿ ಬಂದು ನೋಡ್ಬೋದು ಈ ಸಿನಿಮಾನ.
ಫ್ಯಾಮಿಲಿ, ಹಾಂ.
ಮತ್ತೆ ನಮ್ಮ ಡೈರೆಕ್ಟರ್ ಇರ್ಬೋದು, ನಮ್ಮ DOP Rijo John sir ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಎಲ್ಲರೂ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಒಳ್ಳೆ ಔಟ್ಕಮ್ ಬಂದಿದೆ. ಇಂಥ ಮೂವೀಸ್ಗೆ ನೀವು ಸಪೋರ್ಟ್ ಮಾಡಬೇಕು. ನಾವು ಕೂಡ ಎಲ್ಲ ಒಳ್ಳೆ ಪರ್ಫಾರ್ಮೆನ್ಸಸ್ ಕೊಟ್ಟಿದ್ದೀವಿ ಅಂತ ಅನ್ಕೊಂಡಿದೀವಿ. ಸೊ ಎಲ್ಲರೂ ಬಂದು ಥಿಯೇಟರ್ನಲ್ಲೇ ಮಾರ್ಚ್ 15ಕ್ಕೆ ನಮ್ಮ ಸಿನಿಮಾ ನೋಡಿ.
ನೀವು ಹೇಳಿ ಯಾಕೆ?
ಮಾರ್ಚ್ 15ಕ್ಕೆ Hide and Seek cinema release ಆಗ್ತದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ. ನಿಮ್ಮ ಆಶೀರ್ವಾದ, ಸಹಕಾರ, ಪ್ರೋತ್ಸಾಹ ಇಡೀ ತಂಡದ ಮೇಲೆ ಇರಲಿ. Thank you so much, love you all.
ಎಲ್ರಿಗೂ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ thanks.
ಯಾಕೆ ಪರವಾಗಿಲ್ಲ.
Thank you, thank you very much.
ಮೇಡಮ್, ನೀವು Interview ತಗೊಂಡಿದ್ದಕ್ಕೆ ತುಂಬ.